ನಮಸ್ಕಾರ ಎಲ್ಲರಿಗೂ ಕೂಡ. ರಾಯರು ಒಳ್ಳೇದು ಮಾಡಲಿ. ಆದರೆ ನಮ್ಮ ಕರ್ನಾಟಕ ಸರ್ಕಾರದವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ನಮ್ಮ ಭಕ್ತರನ್ನ ಅನ್ನೋದನ್ನ ಇಲ್ಲಾದರೂ ನಾವು ಮಂತ್ರಾಲಯದಲ್ಲೂ ಕೂಡ ನಾವು ನೋಡ್ಬೋದು ಕರ್ನಾಟಕ ಗೌರ್ಮೆಂಟ್ ಬಗ್ಗೆ. ನೋಡಿ, ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತಂತಂದರೆ, ಕರ್ನಾಟಕ ರಾಜ್ಯ ವಸತಿ ಗೃಹ ಮಂತ್ರಾಲಯ ಧಾರ್ಮಿಕ ದತ್ತಿ ಇಲಾಖೆ ಅಂದರೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಐದು ಎಕರೆ ಇರ್ತಕ್ಕಂಥ ಸ್ಥಳ ಇದು. ಇಲ್ಲಿ ಯಾವ ಥರ ಬಿಲ್ಡಿಂಗ್ ಇದೆ, ಯಾವ ಥರ ಕೆಟ್ಟದಾಗಿದೆ ಅಂತಂತಂದರೆ, ಧಾರ್ಮಿಕ ದತ್ತಿಗೆ ಎಷ್ಟೊಂದು ಹಣ ಬರ್ತಾ ಇದೆ ಕರ್ನಾಟಕದಲ್ಲಿ ಭಕ್ತರ ಮೂಲಕ, ಅದೆಲ್ಲವೂ ಕೂಡ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದನ್ನ ನಾವು ಈ ಟೈಮ್ಲಿ ಗಮನಿಸ್ಬೇಕಾಗ್ತದೆ. ಮುಂದುವರೆದ ವಿಭಾಗವನ್ನು ಕೂಡ ನಿಮಗೆ ತೋರಿಸ್ತೀವಿ. ನೋಡಿ ಎಂಥ ಪರಿಸ್ಥಿತಿ ಇದೆ. ಹಾಂ, ಒಂದು ಕ್ಲೀನಿಂಗ್ ಇಲ್ಲ, ಒಂದು ಇದಿಲ್ಲ. ಇದು ಕರ್ನಾಟಕ ವಸತಿ ಗೃಹ ಧಾರ್ಮಿಕ ದತ್ತಿ ಇಲಾಖೆ ಮಂತ್ರಾಲಯದಲ್ಲಿರ್ತಕ್ಕಂಥ ಐದು ಎಕರೆ ಜಾಗದಲ್ಲಿರ್ತಕ್ಕಂಥ ಸ್ಥಳ. ಸರಿಯಾದ ರೀತಿಯಲ್ಲಿ ವೆಹಿಕಲ್ ಪಾರ್ಕಿಂಗ್ ಇಲ್ಲ ಮತ್ತು ಯಾರೂ ಕೂಡ ನಿರ್ವಹಣೆ ಮಾಡುವಂತಹ ಅಧಿಕಾರಿಗಳಿಲ್ಲ ಇಲ್ಲಿ. ಹಾಂ, ಎಲ್ಲಿಗೋಗ್ತಾ ಇದೆ ಧಾರ್ಮಿಕ ದತ್ತಿ ಇಲಾಖೆಗೆ ರಾಜ್ಯದ ತುಂಬ ಕೊಡುವಂತಹ ಹಣ ಎಲ್ಲಿಗೋಗ್ತಾ ಇದೆ ಅನ್ನೋದು ಮೂಲ ಪ್ರಶ್ನೆಯಾಗಿ ಸಾಮಾನ್ಯ ಹಿಂದೂ ಕಾರ್ಯಕರ್ತನಿಗೂ ಕೂಡ ಕಾಡುತ್ತೆ ಇದು. ಮೇನ್ ರೋಡಿಂದ ಒಳಗಡೆಗೆ ಒಂದು ತಾರ್ ರೋಡ್ ಇಲ್ಲ, ಒಂದು ಸಿಮೆಂಟ್ ರಸ್ತೆ ಇಲ್ಲ. ಇದು ನಮ್ಮ ಕರ್ನಾಟಕದ ದುರ್ದೈವ ಪರಿಸ್ಥಿತಿ, ಕರ್ನಾಟಕ ಸರ್ಕಾರದ ದುರ್ದೈವ ಪರಿಸ್ಥಿತಿ. ಸಿದ್ದರಾಮಯ್ಯನ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯ ಪರಿಸ್ಥಿತಿ ನೋಡಿ. ಮಂತ್ರಾಲಯದಲ್ಲಿರ್ತಕ್ಕಂತಹ ವಸತಿ ಗೃಹದ ಬಗ್ಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಒಳಗಡೆ ಫ್ರೆಶ್ ಅಪ್ ಆದವ್ರಿಗೆ, ಬಂದು ಉಳ್ಕೊಂಡಂಥವ್ರಿಗೆ ಒಂದು ಸಾಮಾನ್ಯ ಒಂದು ಚಿಕ್ಕ ಕ್ಯಾಂಟೀನ್ ಕೂಡ ಇಲ್ಲ ಇಲ್ಲಿ. ಕ್ಯಾಂಟೀನ್ ವ್ಯವಸ್ಥೆನೂ ಇಲ್ಲ. ಇದು ಹಿಂದ್ಗಡೆ ಐದಾರು ವರ್ಷದಲ್ಲಿ ಇವಾಗ ಕಟ್ಟಿರೋ ಬಿಲ್ಡಿಂಗ್ ಅಂತೆ. ಇದ್ರ ಕತೆ ತೋರಿಸ್ತೀನಿ ನೋಡಿ ಇವಾಗ. ಈ ಬಿಲ್ಡಿಂಗ್ ನೋಡ್ಬಿಟ್ರೆ ಗಾಬರಿ ಆಗ್ಬಿಡ್ತೀರ. ಕೇವಲ ಐದರಿಂದ ಆರು ವರ್ಷದ ಹಿಂದೆ ಕಟ್ಟಿರ್ತಕ್ಕಂಥ ಈ ಕಟ್ಟಡ ಪರಿಸ್ಥಿತಿ ಭಯಾನಕ. ಅಬಾ ಹೇಳಕ್ಕಾಗಲ್ಲ ಅಂತ ವರ್ಡ್ಗಳು ಬರ್ತವೆ ನನ್ನ ಬಾಯಲ್ಲಿ. ಮಂತ್ರಾಲಯದಲ್ಲಿ ಇನ್ನೊಂದು ಬಿಲ್ಡಿಂಗು, ಅಂದರೆ ಹಳೆ ಬಿಲ್ಡಿಂಗಿಂದ ಹಿಂಭಾಗದಲ್ಲಿರ್ತಕ್ಕಂಥ ಬಿಲ್ಡಿಂಗು, ಕೇವಲ ಐದರಿಂದ ಆರು ವರ್ಷ ಆಗಿದೆ ಬಿಲ್ಡಿಂಗು. ನೋಡಿ ಇಲ್ಲಿ ಇಲ್ಲಿ ಬಂದು ಉಳ್ಕೊಂಡಂಥವ್ರಿಗೆ ಒಂದು ಸೋಲಾರ್ ಸಿಸ್ಟಮೆಟಿಕ್ಕು ಅಥವಾ ಇದ್ರ ಮೂಲಕ ಯಾವ್ದಾದ್ರು ಗ್ರೀಸರ್ ಮೂಲಕ ಬಿಸಿನೀರು ಸಿಕ್ಕೋದಿಲ್ಲ. ಇಲ್ಲಿ ಒಂದು ಬಿಂದಿಗೆ ನೀರಿಗೆ, ಬಿಸಿನೀರಿಗೆ ಮೂವತ್ತು ರೂಪಾಯಿ ಕೊಟ್ಟು ಬಿಂದಿಗೆ ನೀರು ತಗೋಬೇಕು. ಹಾಂ, ಇದು ಸಿದ್ದರಾಮಯ್ಯ ಮಾಡ್ತಕ್ಕಂಥ, ಸಿದ್ದರಾಮಯ್ಯನ ಸರ್ಕಾರ ಕೊಡ್ತಿರ್ತಕ್ಕಂತಹ ಮಂತ್ರಾಲಯಕ್ಕೆ ಬರುವಂಥ ಹಿಂದೂ ಭಕ್ತರಿಗೆ ಕೊಡುವಂಥ ಗಿಫ್ಟ ಇದು. ಇದನ್ನು ಖಂಡಿಸ್ಬೇಕಲ್ವ ನಾವೆಲ್ಲರೂ ಕೂಡ.
ಕರ್ನಾಟಕ ಧಾರ್ಮಿಕ ಇಲಾಖೆಯಲ್ಲಿ ಏನಿದೆ, ಮುಜರಾಯಿ ಇಲಾಖೆಯಲ್ಲಿ, ಈ ಇಲಾಖೆ ಹಣ ಅಥವಾ ಮಸೀದಿಗಳಿಗೆ ಹೋಗ್ತಾ ಇದೆಯಾ ಅಥವಾ ಚರ್ಚ್ಗಳಿಗೆ ಹೋಗ್ತಾ ಇದೆಯಾ? ಹಾಂ, ನಮ್ಮ ಏನು ದ ಹಿಂದೂ ಧರ್ಮದ ದೇವಸ್ಥಾನಗಳಿಂದ ಬರ್ತಕ್ಕಂಥ ಹಣ ಹಿಂದೂ ಧರ್ಮದ ದೇವಸ್ಥಾನಗಳು ಮತ್ತು ಅದರ ಸಂಬಂಧಪಟ್ಟಂಥ ವಸತಿ ಗೃಹಗಳು, ವಸತಿಗಳಿಗೆ ಉಪಯೋಗ ಆಗಬೇಕಾದಂಥ ಹಣ ಎಲ್ಲಿಗೆ ಹೋಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಈ ಟೈಮಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ನಾ ಎಲ್ಲ ತೋರಿಸ್ತಕ್ಕಂಥ ದೃಶ್ಯ ಬೇರೆ ಎಲ್ಲೂ ಅಲ್ಲ, ಮಂತ್ರಾಲಯದ ಕರ್ನಾಟಕ ವಸತಿ ಗೃಹದ ದೃಶ್ಯಗಳು. ಇದು ಕಟ್ಟಡದ ವ್ಯವಸ್ಥೆ. ಕೇವಲ ಆರು ವರ್ಷದಲ್ಲಿ ಬಿಲ್ಡಿಂಗ್ ಹೆಂಗಾಗಿದೆ ಅನ್ನೋದನ್ನ ತಾವೆಲ್ಲ ನೋಡಬೇಕು. ಲೋಕಾಯುಕ್ತ ಕೇಸ್ ಕೂಡ ಆಗಿದೆ ಇದ್ರದ್ದು. ಹಾಂ, ನಾನು ನಡೀತಿರ್ತಕ್ಕಂಥ ಸ್ಥಳ ಎಷ್ಟು ವೇರಿಯೇಷನ್ ಇದೆ ಅಂತಂತಂದರೆ, ಒಂದು ಗ್ರಾನೈಟ್ ಪೀಸು ಇನ್ನೊಂದು ಗ್ರಾನೈಟ್ ಪೀಸ್ಗೆ ಅಡ್ಜಸ್ಟ್ಮೆಂಟೇ ಇಲ್ಲ, ಏರುಪೇರು. ಒಳಗಡೆ ವಸತಿ ಗೃಹದ ಒಳಗಡೆ ಏನು ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ನೂರಾರು ಸಾವಿರಾರು ಕೋಟಿಗಟ್ಟಲೆ ಸೊಳ್ಳೆ. ಇಲ್ಲಿ ಬಂದವರಂತೂ ಮಲೇರಿಯಾ ರೋಗರು ಬರ್ಸ್ಕೊಂಡು ಹೋಗ್ಬೇಕು, ಸೊಳ್ಳೆ ಕಸ್ಕೊಂಡು. ಹಾಂ, ಇದು ಕರ್ನಾಟಕ ಗೌರ್ಮೆಂಟ್ನ ಹಿಂದೂಗಳಿಗೆ ಕೊಟ್ಟಿರ್ತಕ್ಕಂತಹ ಮಂತ್ರಾಲಯದಲ್ಲಿರ್ತಕ್ಕಂಥ ವಸತಿ ಗೃಹ ಗಿಫ್ಟ್. ಕರ್ನಾಟಕದ ಜನರು ಯೋಚನೆ ಮಾಡ್ಬೇಕಾಗ್ತದೆ. ತೊಗ್ಲಾಕ್ ದರ್ಬಾರ್, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅದ ರೀತಿ ಕೆಲಸ ಮಾಡುವಂತಹ ಈ ಸಿದ್ದರಾಮಯ್ಯನ ಸರ್ಕಾರ ಬೇಕನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಯತ್ನಾಳ್ರಂತಹ ಗಂಡುಗಲಿ ನಾಯಕ, ಹಿಂದುತ್ವದ ನಾಯಕ ಬರಬೇಕು, ಭ್ರಷ್ಟಾಚಾರ ತೊಲಗಬೇಕು, ಹಿಂದೂ ಧರ್ಮ ಸಂಸ್ಕಾರ ಉಳಿಬೇಕು, ಹಿಂದೂ ಧರ್ಮದ ಧಾರ್ಮಿಕ ದತ್ತಿ ಇಲಾಖೆಯ ಕೆಲಸಗಳು ಉಳಿಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾದಂಥ ಪ್ರಶ್ನೆ ಈ ಟೈಮಲ್ಲಿ. ಇದನ್ನು ಪ್ರಶ್ನೆ ಮಾಡೋಕ್ಕಾಗದೆ ಗಂಡಸ್ತನ ಇಲ್ಲದೇ ಆ ವಿಜಯೇಂದ್ರ, ಆ ರೋಷಕ್ಕೂ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇದ್ರ ಮೇಲೆ ಲೋಕಾಯುಕ್ತ ಕೂಡ ಕೇಸ್ ಆಗಿದೆಯಂತೆ. ಇದು ನಾನು ಇಷ್ಟುವರೆಗೆ ತೋರಿಸ್ತಂಥ ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಧಾರ್ಮಿಕ ದತ್ತಿ ಇಲಾಖೆಯ ಕಟ್ಟಡ, ಮಂತ್ರಾಲಯದಲ್ಲಿರ್ತಕ್ಕಂಥ ಸ್ಥಳ. ಈಗೇನು ಹೇಳ್ತೀರಾ ಹೇಳಿ. ಬಿ ಬಿ ಎ ವಾಯ್ಸ್ನಲ್ಲಿ ಸಿಗುತ್ತೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್.